ರೈತ ಬಾಂಧವರೇ, ನಾವು infinith ಕಂಪ್ನಿ ಕಡೆಯಿಂದ ಬಂದಿರೋಂಥದ್ದು. ಬಟ್ infinith ಕಂಪ್ನಿಲಿ ಇವತ್ತು ಕಿಶನ್ ಪ್ರಾಡಕ್ಟ್ಸ್ ಅಂತೇಳಿ ಬಿಟ್ಟಿದ್ದಾರೆ. ತುಂಬ ಇವತ್ತು ರೈತರುಗಳಿಗೆ ಹೆಲ್ಪ್ ಆಗಬೇಕು. ಪ್ರತಿಯೊಬ್ಬ ರೈತನ ಇವತ್ತು ಹೊರಗಡೆ ಕೆಮಿಕಲ್ನ ಯೂಸ್ ಮಾಡ್ತಿದ್ದಾನೆ, ಬಟ್ ಆದರೂ ಸಹ ಇವತ್ತು ಇಳುವರಿಗಳು ಜಾಸ್ತಿ ಬರ್ತಿಲ್ಲ. ಬಟ್ ಏನಕ್ಕೆ ಅಂದರೆ ಇವತ್ತು ಹಿಂದೆ ನಾವು ಏನು ಮಾಡ್ತಿದ್ವಿ ಅಂದರೆ ಅತಿ ಹೆಚ್ಚು ಆಯುರ್ವೇದಿಕ್ನ ಆರ್ಗಾನಿಕ್ನ ಜಾಸ್ತಿ ಬಳಸ್ತಾ ಇದ್ವಿ. ಇವತ್ತು ನಾವೇನಾಗ್ತಾ ಇದೀವಿ ಅಂದರೆ ಇವತ್ತು ಅತಿ ಹೆಚ್ಚು ಜಾಸ್ತಿ ಇವತ್ತು ಕೆಮಿಕಲ್ ಕಡೆ ಯೂಸ್ ಆಗ್ತಾ ಇದೀವಿ. ಬಟ್ ನಮ್ಮ ದೇಶ ಹೇಳೋದಿಷ್ಟೇ, ನಮ್ಮಲ್ಲಿರೋ ಒಂದು ಆರ್ಗಾನಿಕ್ ಪ್ರಾಡಕ್ಟ್ನ ಯೂಸ್ ಮಾಡಿ ಒಂದು ದೇಶನ ಒಂದು ಡೆವಲಪ್ಮೆಂಟ್ ಕಡೆ ಕರ್ಕೊಂಡು ಹೋಗ್ಬೇಕಂತೇಳಿ ಇವತ್ತು ತುಂಬಾ ಇವತ್ತು infinith ಒಂದು ಕಂಪನಿ ಇವತ್ತು ಪ್ರತಿಯೊಬ್ಬ ರೈತಂಗೆ ಇವತ್ತು ಹೆಲ್ಪ್ ಆಗಬೇಕು, ಪ್ರತಿಯೊಬ್ಬ ರೈತನ ಇವತ್ತು ಒಂದು ದೊಡ್ಡ ಲೆವೆಲ್ಗೆ ಬೆಳಿಬೇಕಂತೇಳಿ ಇವತ್ತು ತುಂಬಾನೇ ಪಣ ತೊಟ್ಟು ಇವತ್ತು ರೈತರುಗಳಿಗೆ ಇವತ್ತು ಹೆಲ್ಪ್ ಆಗಲಿ ಅಂತೇಳಿ ನಮ್ಮಲ್ಲಿ ಕಿಶನ್ ಪ್ರಾಡಕ್ಟ್ಸ್ ಅಂತೇಳಿ ಬಿಟ್ಟಿದೆ. ಆ ಕಿಶನ್ ಪ್ರಾಡಕ್ಟ್ಸ್ ಅಂತೇಳಿ ಆ ಬಿಟ್ಟಿರೋದ್ರಿಂದ ನಾವೊಬ್ಬ ರೈತರನ್ನ ಮೀಟ್ ಮಾಡಿದ್ವಿ, ಮುಕುಂದ ಅಂತೇಳಿ, ಚಿಕ್ಕೋಡ್ರುಗುಡಿಯವರು. ಬಟ್ ಇವ್ರನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ಇವ್ರ ಹತ್ರ ಬಂದಿದ್ವಿ, ಬಂದು ಹೇಳಿದ್ವಿ, ನಮ್ಮ ಹತ್ರ ಕಿಶನ್ ಪ್ರಾಡಕ್ಟ್ಸ್ ಎಲ್ಲ ಇದೆ ಸರ್, ನೀವು ಏನಂದ್ರೆ ಹೊರಗಡೆ ಗೊಬ್ಬರನ ಹಾಕ್ತಿರಲ್ಲ, ಅದ್ರ ಬದಲು ಅರ್ಧ ಎಕರೆಗೆ ನಮ್ಮಲ್ಲಿ ಅರ್ಧ ಎಕರೆಗೆ ಒಂದು ಕಿಶನ್ ಗ್ರೋತ್ ಅಂತಿದೆ, ಅದನ್ನ ನೀವು ಹೊರಗಡೆ ಯೂಸ್ ಮಾಡೋ ಬದಲು ಇದನ್ನ ಜಸ್ಟ್ ಯೂಸ್ ಮಾಡ್ತಾ ಬಂದ್ರೆ ನಿಮ್ ಭತ್ತ ಚೆನ್ನಾಗಿ ಇಳುವರಿ ಬರುತ್ತೆ, ಇದನ್ನ ಯೂಸ್ ಮಾಡಿ ಅಂತೇಳಿ ಸಜೆಷನ್ ಕೊಟ್ವಿ. ಸಜೆಷನ್ ಕೊಟ್ಟಾಗ ಅವ್ರು ಹೇಳಿದ್ರು, ಒಂದೇ ಮಾತು ಹೇಳಿದ್ರು, ಸರಿ ಸರ್ ಓಕೆ ಯೂಸ್ ಮಾಡ್ತೀವಿ, ರಿಸಲ್ಟ್ ಬರುತ್ತಾ ಅಂದ್ರು. ಜಸ್ಟ್ ನಾವು ಕಾನ್ಫಿಡೆಂಟ್ ಅಲ್ಲಿ ಇವತ್ತು ರಿಸಲ್ಟ್ ಬರುತ್ತೆ, ಯೂಸ್ ಮಾಡಿ ಅಂತೇಳಿ ಹೇಳ್ತಾ ಬಂದಿದ್ದಕ್ಕೆ ಇವತ್ತು ಯೂಸ್ ಮಾಡಿದ್ದಾರೆ. ಅವರು ಸಹ ನಮ್ ಕಣ್ ಮುಂದೆ ಇದ್ದಾರೆ. ಬಟ್ ಅದ ಎಕ್ಸ್ಪೀರಿಯನ್ಸ್ ಹೇಗಿದೆ, ಬಟ್ ಬೆಳೆದಂತ ರಿಸಲ್ಟ್ ಹೇಗಿದೆ, ಊರಲ್ಲೆಲ್ಲ ಯಾವ ತರ ಹೇಳ್ತಿದ್ದಾರೆ ಅಂತೇಳಿ ಜಸ್ಟ್ ಅವ್ರ ಕೈಯಿಂದಲೇ ಕೇಳೋಣ. ಸರ್, ನಿಮ್ ಪ್ರಕಾರ ಯಾವ ತರ ರಿಸಲ್ಟ್ ಇದೆ, ಯಾವ ತರ ಬೆಳೀತಾ ಇದ್ದೀರಾ, ಸ್ವಲ್ಪ ರೈತರುಗಳಿಗೆ ಹೇಳ್ಕೊಡ್ಬೇಕು.
ಸರ್, ನನ್ನ ಹೆಸರು ಮುಕುಂದ್ ಅಂತ ಹೇಳಿ. ನನ್ನ ಹೆಸರು ಮುಕುಂದ್ ಅಂತ ಹೇಳಿ, ಚಿಕ್ಕಕೊಟ್ರಗುಡಿಯವರು. ನೀವು ಒಂದು ದಿವಸ ಬಂದು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ನೋಡೋಣ ಕೊಡಿ ಸರ್ ಅಂತ ಅಂದ್ಬಿಟ್ಟು ಹೇಳಿದ್ವಿ. ನಾನು ತಗೊಬಂದು ಗದ್ದೆಗೆ ಯೂಸ್ ಮಾಡೋಣ, ಹೊಲಕ್ಕೆ ಯೂಸ್ ಮಾಡೋಣ ಅಂತ ಯೋಚನೆ ಮಾಡಿ ಫಸ್ಟು ನಾನು ಗದ್ದೆಗೆ ಯೂಸ್ ಮಾಡೋಣ ಒಂದು ಅರ್ಧ ಎಕರೆಗೆ ಅಂದ್ಬಿಟ್ಟು ಒಂದು ಪ್ಯಾಕೆಟು ಒಂದು ಅರ್ಧ ಎಕರೆಗೆ ಆಗೋಷ್ಟು ಎಷ್ಟು ಮೆಟೀರಿಯಲ್ ಬೇಕು ಅದೆಲ್ಲ ತಗೊಂಡಿದ್ದೀನಿ. ಮತ್ತು ನನ್ನ ಜಮೀನಿಗೆ ಕಿಶನ್ ಗ್ರೋತು ಮತ್ತು ಒಂದು ಟಾನಿಕ್ ಅಂತ ಬಂದಿತ್ತು, ಅದನ್ನು ಮಿಕ್ಸ್ ಮಾಡಿ ನಾನು ಯೂಸ್ ಮಾಡಿದ್ದೀನಿ. ಮತ್ತು ನನಗೆ ಯೂಸ್ ಮಾಡುವಾಗ ಅವ್ರಿಗೆ ಪಕ್ಕದವ್ರಿಗೂ ನಾನು ಹೇಳಿದೆ, ಈ ಥರಕ್ಕೆ ಐತೆ, ನೀನು ಯೂಸ್ ಮಾಡು ನೋಡೋಣ, ಒಂದು ನೀನು ಒಂದು ಎರಡು ಗದ್ದೆ ಯೂಸ್ ಮಾಡು, ಒಂದು ಎಕರೆಗೆ ಬೇಡ, ಒಂದು ಅರ್ಧ ಎಕರೆಗೆ ಬೇಡ, ಎರಡೇ ಗದ್ದೆಗೆ ಯೂಸ್ ಮಾಡು ಅಂತಲೂ ಹೇಳಿದೆ. ಅವರು ಇಲ್ಲ, ನೀನು ಈ ಸಲ ಹಾಕು, ನಾನು ಮಾಡ್ತೀನಿ ಮುಂದಕ್ಕೆ ಅಂದ್ಬಿಟ್ಟು ಹೇಳಿದರು. ಈ ಸಲ ನಾನು ಹಾಕಿ ಬೆಳೆದಿದ್ದೀನಿ. ಬೆಳೆನೂ ನಂದು ಅವ್ರಿಗಿಂತ ಮುಂಚೆ ನಂದು ಲೇಟು ನಾಟಿ ಆಗಿದ್ದು, ಮತ್ತು ಅವ್ರದ್ದು ಒಂದು ವಾರ 6 ದಿವಸ ಅವ್ರದ್ದೇ ಮುಂದು. ಅವ್ರ ಬೆಳೆಗೂ ನೋಡಿ ನಮ್ಮ ಬೆಳೆಗೂ ನೋಡಿ. ಈಗ ನನ್ನ ಬೆಳೆ ನಂದು ಸೌಭಾಗ್ಯ ಅಂತ ಭತ್ತದ ತಳಿ ಇರೋದು ಒಂದು ಪೈರಂದು. ಆರು ನಂದು ಗದ್ದೆ ನಾಟಿ ಹೊರಟೆ ಹೋಯ್ತು ಅಂತ ನಾನು ತಿಳ್ಕೊಂಡಿದ್ದೆ. ಇದನ್ನು ಬೆಳೆಗೆ ಹಾಕಿದ್ಮೇಲೆ ನನಗೆ ಒಂದು ಕೊಟ್ಟಿಗೆ ಗೊಬ್ಬರ ಹಾಕ್ತಿದ್ವಲ್ಲ ನಾವು, ಒಂದು 5 ಗಾಡಿ 10 ಗಾಡಿ ಅಂದ್ಕೊಂಡು, ಅದಕ್ಕೆ ಇದು ಒಂದು ಪ್ಯಾಕೆಟ್ ಸಮ ಆಗಿ ನಾನು ಇದೇ ಥರದ ಯೂಸ್ ಮಾಡಬೇಕು ಅಂದ್ಬಿಟ್ಟು ನಾನು ಮಂದಟ್ಟು ಇಟ್ಕೊಂಡು ಅವತ್ತಿಂದನೂ ಈಗಲೇ ನಿಮ್ಮನ್ನು ಫೋನ್ ಮಾಡಿ ಕರೆಸ್ಬೇಕು ಕರೆಸ್ಬೇಕು ಅಂದ್ಬಿಟ್ಟು ಇದು ಮಾಡಿ ನಿನ್ನೆ ಫೋನ್ ಮಾಡಿದ್ದೆ. ನೀವು ಇವಾಗ ಬಂದಿದ್ದೀರಿ, ನಮ್ಮನ್ನು ಭೇಟಿ ಮಾಡಿದ್ದೀರಿ. ನೋಡಿ ಸರ್, ನಮ್ಮ ಜಮೀನೆಲ್ಲ ಈ ಥರ ಇದೆ, ಪಕ್ಕದ ಜಮೀನು ಈ ಥರ ಇದೆ.
Okay sir, thank you. But ನೋಡಿ ಫ್ರೆಂಡ್ಸ್, ನಾ ಹೇಳೋದಿಷ್ಟೇ, ಕಿಶನ್ ಗ್ರಾನ್ಯೂಲ್ಸ್ನ ಯೂಸ್ ಮಾಡೋದ್ರಿಂದ ರೈತರುಗಳು ಯಾವುದೇ ರೀತಿ ರೋಗ ರುಜಿನಗಳು ಸಹ ಬಂದಿಲ್ಲ ಭತ್ತದಲ್ಲಿ. ಬಟ್ ನೀವು ನೋಡ್ತಿದ್ದೀರಾ ಭತ್ತ ಯಾವ ತರ ಬೆಳೆದಿದೆ ಅಂತ ಹೇಳಿ. ಆದ್ರೆ ನಾವು ಯೂಸ್ ಮಾಡ್ತಿದೀವಿ ಹೊರಗಡೆ, ಇವತ್ತು ತುಂಬಾ ರೋಗಗಳೆಲ್ಲ ಬರ್ತಿದೆ ಹೊರಗಡೆನ, ತುಂಬಾ ರೈತರುಗಳೆಲ್ಲ ಮೀಟ್ ಮಾಡಿದಾಗ ಹೇಳ್ತಾರೆ. ಇವತ್ತು ರೈತರುಗಳೆಲ್ಲ ಜಾಸ್ತಿ ಹೇಳೋದಿಷ್ಟೇ, ರೋಗಗಳು ಬರ್ತಿದೆ, ಕಾಯಿಲೆಗಳು ಬರ್ತಿದೆ ಅಂತೇಳಿ. ಬಟ್ ಒಂದನೇ ಯೋಚನೆ ಮಾಡಿ, ನಮ್ಮ ಕಿಶನ್ ಗ್ರೋತ್ನ ಯೂಸ್ ಮಾಡಿ ಯಾವ ತರ ರಿಸಲ್ಟ್ ಬಂದಿದೆ ಅಂತೇಳಿ ಜಸ್ಟ್ ನಿಮ್ಗೇನೆ ತೋರಿಸ್ತೀನಿ.
ಒಂದು ತೆಂಡೆ ಕಿತ್ಕೊಳ್ಳಿ ಸರ್.
ಇದು ನಮ್ಮ ಕಿಶನ್ ಗ್ರೋತ್ ನ ಯೂಸ್ ಮಾಡಿ ಬಂದಿರೋಂಥ ರಿಸಲ್ಟ್. ಅದೇ ತರ ಇಲ್ಲಿ ಪಕ್ಕದ ಗದ್ದೆಲ್ಲೂ ರೈತರುಗಳೆಲ್ಲ ಹಾಕಿದ್ದಾರೆ. ಬಟ್ ಇವತ್ತು ನೋಡ್ತೀನಿ ಅಂತ ಹೇಳಿದ್ರೆ ಇದು ಪಕ್ಕದ ಗದ್ದೆಲಿ ಬಂದಿರೋಂಥ ರಿಸಲ್ಟ್. ಯಾವುದೇ ರೀತಿ ನಮ್ಮ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿಲ್ಲ, ಹೊರಗಡೆ ಇವತ್ತು ಜಾಸ್ತಿ ಯೂಸ್ ಮಾಡಿದ್ದಾರೆ. ಆದ್ರೆ ನಮ್ಮನ್ನ ಯೂಸ್ ಮಾಡಿ, ನಮ್ಮ ಕಿಶನ್ ಗ್ರೋತ್ ನ ಯೂಸ್ ಮಾಡಿ, ಇವತ್ತು ಗ್ರಾನ್ಯೂಲ್ ನ ಯೂಸ್ ಮಾಡಿ ಬಂದಿರೋಂಥ ರಿಸಲ್ಟ್ ನೀವೇ ನೋಡ್ತಿದ್ದೀರಾ ಕಣ್ಮುಂದೆ ಎಷ್ಟು ರಿಸಲ್ಟ್ ಇದೆ ಅಂತ ಹೇಳಿ. ಬಟ್ ರೈತರು ಜಸ್ಟ್ ನೋಡಿ ಇಲ್ಲೇನೆ ಇದ್ರ ಯಾವ ತರ ಬೆಳೆದಿದೆ, ಯಾವ ತರ ಒಂದು ಇಳುವರಿ ಬರ್ತಿದೆ ಅಂತೇಳಿ.
ನೀವು ಸಮ ಇಟ್ಕೊಳ್ಳಿ ಸರ್, ನೋಡಿ.
ನಾನು ರೈತರುಗಳಿಗೆ ಹೇಳೋದಿಷ್ಟೇನೆ, ನೀವು ಆದಷ್ಟಕ್ಕೂ ಯೋಚನೆ ಮಾಡಿ ನೋಡಿ ಬೆಳೀರಿ. ಏನಕ್ಕೆ ಇವತ್ತು ರೈತ ನಮ್ಮ ಭಾರತದ ಬೆನ್ನೆಲುಬು ಅಂತೇಳಿ ಕರೀತಾರೆ. ಆ ರೈತನಿಗೆ ಇವತ್ತು ಪ್ರಾಬ್ಲಮ್ಸ್ಗಳು ಬರ್ತಿದೆ. ಆ ಪ್ರಾಬ್ಲಮ್ಸ್ಗಳನ್ನ ಬರೀ ಸೊಲ್ಯೂಷನ್ ತಗೊಳ್ಳಿ. ಜಸ್ಟ್ ಕಿಶನ್ ಗ್ರಾನ್ಯೂವಲ್ ಬಂದು ಜಸ್ಟ್ 320 ರೂಪಾಯಿ ಅರ್ಧ ಎಕರೆಗೆ ಇವತ್ತು ಯೂಸ್ ಮಾಡಿದ್ದಾರೆ. ಇವತ್ತು ಇಷ್ಟೊಂದು ಎಲ್ಲ ಇಳುವರಿ ತಗೋತಾ ಇದ್ದಾರೆ. ನಾನು ಹೇಳೋದಿಷ್ಟೇನೆ, ಒಳ್ಳೆ ಪ್ರಾಡಕ್ಟ್ಸ್ ಇದೆ, ಯೂಸ್ ಮಾಡಿ. ಆ ಜೊತೆಗೆ ಯೂಸ್ ಮಾಡ್ತಾ ನಿಮ್ಮ ಬಡಸ್ತನ ಏನಿದೆ ಅದನ್ನ ಬುಡ ಸಮೇತ ಕಿತ್ತಾಕಿ. ಏನಕ್ಕೆ ಇವತ್ತು ರೈತರುಗಳು ನಾವು ಜಾಸ್ತಿ ಕೆಮಿಕಲ್ ಇವತ್ತು ಹೊಡೆದು ಹೊಡೆದು ಇವತ್ತು ರೈತ ಏನಾಗ್ತಿದೆ ಅಂದ್ರೆ ಯಾವುದೇ ರೀತಿ ಭೂಮಿಲಿ ಬೆಳೆನೇ ಬೇಡ ಅಂತ ಯೋಚನೆ ಮಾಡ್ತಿದ್ದಾನೆ. ಅಂತ ಟೈಮಲ್ಲಿ ಇವತ್ತು ಆರ್ಗಾನಿಕ್ ಪ್ರಾಡಕ್ಟ್ಸ್ ಅಂತೇಳಿ ಇವತ್ತು infinith ಅಂತ ಒಂದು ಕಂಪನಿ ಇವತ್ತೊಂದು ದೊಡ್ಡ ಡೆವಲಪ್ಮೆಂಟ್ ಕಡೆ ಕರ್ಕೊಂಡು ಹೋಗ್ಬೇಕು, ರೈತರುಗಳನ್ನ ಒಳ್ಳೆ ಇಳುವರಿ ಕೊಡಿಸ್ಬೇಕಂತೇಳಿ ಸ್ಟಾರ್ಟ್ ಮಾಡಿದೆ. ಬಳಸಿ ನೀವು ಸಹ ಚೆನ್ನಾಗಿ ಬೆಳೆ ಬೆಳೀರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you, thank you.